ಶ್ರೀ ಗುರುಭ್ಯೋ ನಮಃ. 18ನೇ ಅಧ್ಯಾಯದೊಳಗ ದೇವದೇವನು ಹೇಳದ ಕರುಣದಿ ದೇವಿಯೊಳ ಐಕ್ಯಾಗ ವಿವರವ ಜೀವನ್ಮುಕ್ತಿ ಮಾರ್ಗವನ್ನು ಸಾಂಗದಲ್ಲಿ ಋಷಭಂಗೆ. ಜೀವನ್ಮುಕ್ತಿಯ ಮಾರ್ಗವನ್ನ, ಪರಮ ಪದವಿಯನ್ನ, ಮೋಕ್ಷ ಪದವಿಯನ್ನ ಪಡೆಯುವಂತಹ ಒಂದು ವಿದ್ಯೆಯನ್ನ, ವಿಧಾನವನ್ನ ಇಲ್ಲಿ ಶಿವ ನಂದಿಗೆ ಹೇಳಿಸ್ಕೊಂಡು ಬರ್ತಾ ಇದ್ದಾನೆ. ಶಿವ ಹೇಳ್ತಿದ್ದಾನೆ, ನೋಡು ನಂದೀಶ, ಜೀವನ್ಮುಕ್ತಿ ಅಂದ್ರೆ ಅಷ್ಟು ಸರಳವಲ್ಲ. 83,99,999 ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಅದಕ್ಕೆ ಮುಕ್ತಿ ಸಿಗಲಾರ್ದೆ, ಮೋಕ್ಷ ಸಿಗಲಾರ್ದೆ ಮತ್ತೆ ಹುಟ್ಟುತ್ತದೆ. ಹೌದಾ? ಇದು ಆತ್ಮ ಯಾರ್ದೋ? ಪರಮಾತ್ಮನದು. ಮತ್ತ ಪರಮಾತ್ಮನಿಂದ ಬಂದಿರತಕ್ಕಂಥ ಆತ್ಮ ಪುನಃ ಪರಮಾತ್ಮನಲ್ಲೇ ಹೋಗಬೇಕು ಅಂದ್ರೆ ಪುಣ್ಯ ಮಾಡ್ಬೇಕು, ಪುಣ್ಯ ಮಾಡ್ಬೇಕು. ಜೊತೆಗೆ ಹೇಳ್ತಾರ ಐಕ್ಯ ಆಗೋ ವಿವರವ. ಇಲ್ಲಿ ಏನ್ ತಿಳ್ಕೊಂಡ್ರಿ ಅಂತಂದ್ರ, ಐಕ್ಯ ಆಗೋದು ಅಂತಂದ್ರ ಕೇವಲ ಸತ್ತವರಿಗೆ ಐಕ್ಯ ಆಗ್ತಾರ ಅಂದದ್ದು ದೊಡ್ಡ ತಪ್ಪು, ದೊಡ್ಡ ತಪ್ಪು. ಮನವನ್ನ ಲಿಂಗದೊಳಗ ಐಕ್ಯ ಮಾಡೋದು ಅಷ್ಟಾಂಗ ಯೋಗ ಸಾಧನೆಯಿಂದ ಪರಬ್ರಹ್ಮ ಚೈತನ್ಯ ಸ್ವರೂಪವನ್ನ ಕಾಣೋದು, ಇದಕ್ಕ ಐಕ್ಯ ಅಂತ ಕರೀತಾರೆ. ಹಾಗಾದ್ರೆ ಆ ಸಾಧನೆ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಚಿದಾನಂದ ಹೋದ್ರ ಅಂತ ಹೇಳ್ತಾರ. ವಿರತಿ ಬಲಿಯಲಿ ಬೇಕು, ವೈರಾಗ್ಯ ಬರಬೇಕು, ಜನಗಳ ಗುರುತಿಲ್ದಿರಬೇಕು, ಪರಿಚಯ ಇಲ್ದಿರಬೇಕು. ವೈರಾಗ್ಯ ತಾಳೋರು ಎಲ್ಲಿರಬೇಕು? ಯಾರು ಜನರಿಲ್ಲಾರ್ದಂಥ ಜಾಗ, ಗುಡ್ಡ, ಪರ್ವತ, ಬೆಟ್ಟ, ಗುರಿ, ಗೌಹಾರಗಳಲ್ಲಿ ಅಲ್ಲಿ ತಾಯಿ ಧ್ಯಾನಕ್ಕೆ ಕುಳಿತುಕೊಳ್ಳಬೇಕು. ಮಾತಿನ ಹರಿಯ ಬಿಟ್ಟಿರಬೇಕು, ಮಾತಾಡಂಗಿಲ್ಲ, ಮೌನವಾಗಿ ಕುಂತಿರ್ಬೇಕು. ದೇವರನ್ನ ಕಾಣಬೇಕಂದ್ರೆ ಮೌನವಾಗಿರ್ಬೇಕು. ಅದಕ್ಕೆ ಕಡ್ಕೊಳ್ಳೋ ಮಡಿವಾಳಪ್ಪಂದನೇ ಇರಬೇಕು. ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ಸುಮ್ಮನೆ ಆ ದೇವಿ ತಪಸ್ ಮಾಡಿನ ಅಲ್ಲಿ ಕೂತೀನಿ, ಅನುಭವಿಸಿದವನು ಹೊರಗೆ ಹೇಳೋದೇ ಇಲ್ಲ, ಅದ ಜೀವನ ಮುಕ್ತಿ. ಹೌದು. ಹಿರಿದಸನವೇ ಬಿಟ್ಟಿರಬೇಕು. ನಿದ್ದಿ, ನೀರಡಿಕೆ, ನೆರಳು ಎಲ್ಲವನ್ನು ತ್ಯಾಗ ಮಾಡ್ಬೇಕು. ಇದೇ ಪುರಾಣ 12ರ ತನ ಹೇಳಿದ್ರಂದ್ರೆ ಎಲ್ಲರೂ ನಿದ್ದೆ ಚಾಲುವಾಗಿರುತ್ತೆ. ಹೌದಿಲ್ಲ?
ಮರೆಯಬೇಕು ಪ್ರಪಂಚ ವಾಸನೆ ಕೇಳೆಂದ. ಹೆಂಗ ದೇವಿಯೊಳಗೆ ಐಕ್ಯ ಆಗ್ಬೇಕಂತಂದ್ರೆ ಹರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳನ್ನು ಬಿಟ್ಟಿರಬೇಕು, ಬಿಟ್ಟಿರಬೇಕು. ಆಸನವೇ ಹಾಕಿ ಚಿತ್ತವ ಸೋಸದಂತೆ ಕಾಂತದಲ್ಲಿ ಬಹಳ ಆಸೆ ಇಟ್ಟೆ ದೇವಿ ಮೂರ್ತಿಯ ನೆನೆದು ಪುಳುಕಿಸುತ್ತಾ ಪದ್ಮಾಸನ ಭರಿತನ ಕುತ್ಕೊಂಡು ತದೇಕ ಚಿತ್ತದಿಂದ ಧ್ಯಾನವನ್ನ ಮಾಡಬೇಕು. ಅದಕ್ಕೆ ಪದ್ಧತಿ ಅದಾವ, ಆಸನಗಳು ಹಾಕ್ಕೋಬೇಕಾರೆ. ಚಪ್ಪಗಾಲ ಹಾಕೊಂಡು ಉಣಬೇಕಂತ ಯಾಕೆ ಹೇಳಿದ್ರು? ಈಗ ಡಾಕ್ಟರ್ ಹೇಳಕತ್ತಾವ. ಯಾಕೆ ನೀವು ಹಿಂಗೆ ಚಪ್ಪಗಾಲ ಹಾಕೊಂಡು ಕುತ್ಕೊಂಡು ಊಟ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಹೊಟ್ಟೆ ನೋವು ಬರೋದಿಲ್ಲ, ಜಠರಾಗ್ನಿ ಬಿಗಿ ಆಗೋದಿಲ್ಲ, ಉಂಡನ್ನ ಸರಿಯಾಗಿ ಪಚನ ಆಗ್ತದ. ಏನಾಗಿದೆ ಈಗ ಹಣೆ ಬರ ನಿಂತು ನಿಂತು ಉಣದಾಗ್ಯದ, ಅದಕ್ಕೆ ಇಷ್ಟು ರೋಗಗಳು ಬರಾಕತ್ತಾವು. ಸುಮ್ಮನೆ ಅಂದಿಲ್ಲ ಅವರೆಲ್ಲ ಹೇರರು, ಹೌದಿಲ್ಲ? ಶಮೆ ದಮೆಯೋ ಶ್ವಾಸ ಶ್ರದ್ಧದಿ ವಿಮಲ ಮೂರ್ತಿ ಹೃದಯದಲ್ಲಿ ಮಮತೆಯಿಂದಲೇ ಧ್ಯಾನಿಸುತ್ತ ಗುರು ಸಂಪ್ರದಾಯಕ್ಕೆ. ಒಬ್ಬ ಗುರು ಹೇಳಿಕೊಟ್ಟಿರ್ತಕ್ಕಂಥ ಸಂಪ್ರದಾಯದಂತೆ ಎಲ್ಲವನ್ನು ಮರೆತು ಮನಸ್ಸು ಹೆಂಗಿರಬೇಕು? ಬಯಲಾಗಬೇಕು. ಯಾವಾಗ ಒಂದು 60-70 ಆದ್ಮೇಲೆ ಮಕ್ಕಳು ಮೊಮ್ಮಕ್ಕಳ ಲಗ್ನ ಆದ್ರೂ ಮನೆ ಕೀಲಿ ನಿಂಗದ ಕಾಯಿಗೆ ಹಾಕೊಂಡಿರ್ತಾರೆ ಒಂದೊಂದು ಮುದುಕಿಯರು. ನೋಡ್ತೀನಿ ನಾನು, ಯವ್ವ ನೋಡಿ ನಾನು ಮನೆಗೆ ಸ್ವಸ್ಥರು ಬಂದಾರ, ಮೊಮ್ಮಕ್ಕಳ ಮದುವೆ ಮಾಡ್ಯಾರ, ಆದ್ರೆ ಮನೆ ಕೀಲಿ ಮಾತ್ರ ಅಕ್ಕಿನ ನಿಂಗದ ಕಾಯಿಗೆ ಇರ್ತದ. ನಾನೇ ಹಿರಿತನ ಮಾಡ್ಬೇಕಂತಿರ್ತಾಳ. ಅದು ಹಿರಿತನ ಮಾಡೋ ವಯಸ್ಸಲ್ಲ, ಅದು ಹಿರಿತನ ಮಾಡೋ ವಯಸ್ಸಲ್ಲ. ಕೀಲಿ ಕೈ ಹಾಕೊಂಡ್ರೆ ಯಾವಾಗ ಸ್ವಸ್ಥರು ಬಂದ್ರಲ್ಲ ಅವ್ರಿಗೊಂದಿಷ್ಟು ಸಂಸಾರದ ವಿಚಾರಗಳ ತಿಳಿಸಿ ಮನೆಯ ವ್ಯವಸ್ಥೆಗಳನ್ನು ಹೇಳಿ, ತಗೋವಾ ಇದು ನಾನು ಮುಗೀತು ಆಯ್ತು, ನಾನು ಬಲಭೀಮನ ಗುಡಿಯಾಗ ಇಟ್ಟು ಭಜನೆ ಮಾಡ್ತೀನಿ, ದೇವಮ್ಗೆ ಇಟ್ಟು ಭಜನೆ ಮಾಡ್ತೀನಿ, ನಾ ಮನೆಗೆ ಬಂದಾಗ ಇಟ್ಟು ಊಟ ಹಾಕು, ನಾನು ಸದಾ ದೇವ್ರ ಧ್ಯಾನದಾಗ ಇರ್ತೀನಿ ಅನ್ಬೇಕು. ಕೆಲವೊಬ್ರು ಹಂಗಿರಲ್ರಿ, ಮುದುಕಿಯರು ಭಾಳ ಬೆರಿಕಿರ್ತಾವ. ಈ ಕಡೆ ಹೇಳಲ್ಲ ನಾನು, ಆ ಕಡೆ ಹಿಮಾಲಯ ಕಡೆ ಮಂದಿಗೆ ಹೇಳ್ತೀನಿ ನಾನು. ಈಗೆಲ್ಲ ಕಾಲು ಬದಲಿ ಆಗ್ಯದ, ಈಗ ಅತ್ತಿದೇರೆ ಸ್ವಸ್ಥರ ಕೈಯಾಗ ನಡೆ ಪದ್ಧತಿ ಬಂದಾವ. ಯಾಕಂದ್ರೆ ಧಾರಾವಾಹಿಗಳು ಎಷ್ಟು ಚಂದ ಇರ್ತಾವ, ಧಾರಾವಾಹಿ ನೋಡ್ಬೇಕು. ಅತ್ತಿಗೆ ಹೆಂಗೆ ಕಂಟ್ರೋಲ್ ತಗೋಬೇಕು, ಗಂಡಗೆ ಹೆಂಗೆ ಕಂಟ್ರೋಲ್ ತಗೊಳ್ಬೇಕು, ಆಗಿ ಬರಲಾರ್ದ ಹೆಣ್ಮಗಳಿದ್ರೆ ಹೆಂಗೆ ಕಂಟ್ರೋಲ್ ತಗೋಬೇಕು, ಒಂದೊಂದು ಧಾರಾವಾಹಿ ನೋಡಬೇಕು, ಹೌದಿಲ್ಲ? ಅತ್ತಿ ಮ್ಯಾಗ ಮೆಟ್ಲು ಇಳಿದು ಬರ್ತಿರ್ತಾಳ, ಈಕಿ ಸೊಸಿ ಒಂದಿಟ್ಟು ಎಣ್ಣೆ ಚೆಲ್ತಾಳ ಪೌಂಟಣಿಗೆ, ಅಕ್ಕಿ ಬಡ ಬಡ ಬಂದು ಕಾಲು ಜಾರ್ಬೇಕು, ಅದನ್ನ ಕಾಲು ಜಾರಿದ್ಮ್ಯಾಗ ನೆಲಕ್ಕೆ ಬೀಳಕ್ಕೆ 4 ದಿನ ತೋರಿಸ್ತಾರ ಟಿವ್ಯಾಗ. ಅಕ್ಕಿ ಬಿದ್ದಳು ಏನು ಹಿಡ್ಕೊಂಡ್ಳು ಅದ್ರ ಚಿಂತೆ ಇವ್ರಿಗೆ. ಕೆಲವ್ರು ನೋಡ್ಬೇಕು ನೀನು, ಮನೆಗೆ ಗಳೆ ಹೊಡೆದು ಬಂದು ಗಂಡ, ಏ ಬಾ ಪಟ್ನೆ ಒಂದು ಸ್ವಲ್ಪ ಪುಟ್ಟಕ್ಕೆ ಕೊಡ್ಬಾ, ಬಿತ್ತಕ್ಕೆ ಬಂದಾರ ಬೀಜ ಕಡಿಮೆ ಬಿದ್ದಾವ, ಹಂಗ ಉಂಡು ಬೀಜ ತೊಗೊಂಡು ಹೋಗ್ತೀನಿ ಅಂತ ಗಂಡ ಅಂತಿರ್ತಾನೆ. ಅಯ್ಯ ತಡೀರಿ ಒಂದ್ ಜರ ಕುಂಕುಮ ಭಾಗ್ಯ ನೋಡ್ತೀನಿ.
ತನಗೂ ಕುಂಕುಮ ಭಾಗ್ಯ ಕೊಟ್ಟ ಊಟ ಕೇಳಕತ್ರ ಅವ್ರ ಇಲ್ಲಿಕ್ಕಿಗೆ ಟಿವಿಯಾಗಿನ ಕುಂಕುಮ ಭಾಗ್ಯದ ಚಿಂತಿ. ಎಲ್ಲಿಗೆ ಬಂತು ನಮ್ಮ ಸಮಾಜ, ಎಲ್ಲಿಗೆ ಬಂದ್ರು ನಮ್ಮ ಜನ? ಬರೀ ಕುಂಕುಮ ಭಾಗ್ಯ ಧಾರಾವಾಹಿದಾಗಲ್ಲ, ನಿನಗೆ ಕುಂಕುಮ ಭಾಗ್ಯ ಕೊಟ್ಟವನಿಗೆ ಊಟ ಹಾಕ್ಬೇಕು ತಾನೆ. ಆದರೆ ಇಲ್ಲಿ ನೆನಪಿಟ್ಕೊಳ್ರಿ, ಏನು ಹೇಳಕತ್ತಾರವರು ಅಂತ ಕೇಳಿದ್ರೆ, ದೇವಿಯ ಧ್ಯಾನವನ್ನು ಮಾಡಬೇಕಾದ್ರೆ ಹೊರ ಪ್ರಪಂಚದ ಅರಿವಿರಬಾರ್ದು. ಒಮ್ಮೆ ಸಂಸಾರ ಜವಾಬ್ದಾರಿಯನ್ನು ಸ್ವಸ್ಥರು ಮಕ್ಕಳ ಕೈಯ ಕೊಟ್ಟು ಶಿವ ಶಿವ ಹರ ಹರ ಅಂತ ಇಟ್ಟು ಜಪ ಮಾಡ್ಕೊಂತ ಅವ್ರು ಹಾಕಿದಾಗೆ ಇಟ್ಟು ಉಣ್ಕೊಂತ ಅವ್ರ ಮಕ್ಕಳಿಗೆ ಎತ್ಕೊಂಡು ಕುಂತ್ರ ಯಾಕೆ ಸ್ವಸ್ಥರು ಊಟ ಹಾಕಂಗಿಲ್ಲ, ಹಾಕಿ ಹಾಕ್ತಾರೆ. ಎಲ್ಲದ್ರಾಗೂ ನಂದೊಂದಿರಲಿ ಅಂತಂದ್ರೆ ಅವ್ರು ಒಂದಿನ ಅನ್ನದಾಗ ವಿಷಯ ಇಟ್ಟು ಜೈ ಅನ್ನಿಸ್ತಾರೆ. ತಾತ್ವಿಕವಾಗಿ ಹೇಳಕತ್ತೀನಿ ನಿಮಗೆ ಅನ್ನುವಂಥ ಮಾತನ್ನು ತಿಳಿಸಿ, ಗುರು ಸಂಪ್ರದಾಯದಂತೆ ಧ್ಯಾನಾಸಕ್ತನಾಗಿ ಸಂಸಾರ ವಿಷಯಗಳು ಬರಬಾರ್ದು. ದೇವ್ರ ಗುಡಿಗೆ ಬರ್ತೀರಿ, ಮಾತಾಡ್ತಿರ್ತೀರಿ, ಮಾತಾಡಬಾರ್ದು, ಮೌನವಾಗಿ ಬಂದು ಕೈ ಮುಗಿತಿರ್ಬೇಕು ಅಷ್ಟೇ. ಮಾತಾಡಿದ್ರೆ ಮುಗಿದ ಹೋಯ್ತು ನಿಮ್ಮ ವೃತ್ತ. ಅಲ್ಲಿ ಧ್ಯಾನ ಮಾಡಬೇಕಾದ್ರೆ ಮನಸ್ಸನ್ನು ಬಯಲುಗೊಳಿಸಬೇಕು, ದೇವಿ ಮೂರ್ತಿಯನ್ನ ಧ್ಯಾನ ಮಾಡಬೇಕು. ಅಷ್ಟಭುಜಗಳು, ದ್ವಿಪಾದಗಳು, ಏಕಮುಖವಾಗಿ ಸುವರ್ಣ ವರ್ಣದ ಮೂರ್ತಿಯನ್ನ ಧ್ಯಾನ ಮಾಡ್ಕೊಂತ ಶಾಂಭವಿ ಜಗದಂಬೆ ಅಂತ ತಾಯಿ ಧ್ಯಾನ ಮಾಡ್ಕೊಂತ ಮನಸ್ಸನ್ನ ಪರಿಪಕ್ವಗೊಳಿಸಬೇಕು. ಅದಕ್ಕೆ ಶರಣರು ಹೇಳಿದರು, ಬಯಲು ಬಯಲನೇ ಬೇಳು, ಬಯಲು ಬಯಲೇ ಬಿತ್ತಿ, ಬಯಲೋಳು ಬಯಲಾದರಯ್ಯ ನಿಮ್ಮ ಶರಣರು. ಶರಣರು ಹೆಂಗೆ ಹೋದ್ರು? ಯಾವುದನ್ನು ತಲೆಗೆ ಹಚ್ಕೊಳ್ಳಿಲ್ಲ ಅವ್ರು. ಅದಕ್ಕೆ ಅವ್ರು ಮಹಾತ್ಮರಾದರು, ನಾವು ತಲೆಗೆ ಹಚ್ಕೊಂಡಿವಿ, ದೆವ್ವಾದಿವಿ. ಹೀಗೆ ಧ್ಯಾನ ಮಾಡಬೇಕಾದ್ರೆ ಆ ತಾಯಿಯಲ್ಲಿ ಏಕಚಿತ್ತದಿಂದ ಅವಳ ಸ್ಮರಣೆಯನ್ನು ಮಾಡ್ತಾ ಬಂದರೆ ಮನಸ್ಸು ನಿತ್ಯ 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 ತಾಯಿ ಕಡೆ ಹರಿದು ಏನಾಗ್ತದೆ ಅಂತ ಕೇಳಿದ್ರೆ, ಆ ತಾಯಿ ನಿಮಗೆ ಜ್ಞಾನಚಕ್ಷುವಿನಲ್ಲಿ ಪ್ರಕಟವಾದಳು ಅಂದ್ರೆ ಹಾಲಲ್ಲಿ ಹಾಲು ಬೆರೆತಂತೆ, ಜೇನಲ್ಲಿ ಜೇನು ಬೆರೆತಂತೆ, ಸಕ್ಕರೆಯೋಳ್ ಸಕ್ಕರೆ ಬೆರೆದಂತೆ ಆತ್ಮ ಪರಮಾತ್ಮನಲ್ಲಿ ನಿಲ್ಲಿಸಬೇಕು ಅನ್ನುವಂಥ ಮಾತನ್ನು ಚಿದಾನಂದ ಅವಧೂತರು ಈ ಒಂದು ವಿಚಾರದಲ್ಲಿ ತಿಳಿಸ್ಕೊಂಡು ಬರ್ತಕ್ಕಂಥವರಾಗಿದ್ದಾರೆ.
ಸಾಂಬಜೇ ನಮ ಪಾರ್ವತಿ ಪತಿಶ್ವರ ಹರ ಮಹಾದೇವ. ಮಂಗಳಾಯಿತು ಪ್ರಥಮರಿಗೆ ಮಹ ಮಂಗಳಾಯಿತು ಸುರಿಮುನಿಗಳಿಗೆ ಮಂಗಲಾಯಿತು ನಾನ ಭುವನಕ್ಕೆ ನಂದಿ ದೆಸೆಯಿಂದ. ಮಂಗಳವು ಕೇಳ್ವನಿಗೆ ಹೇಳ್ವನಿಗೆ ಮಂಗಳವು ಪಾರ್ವತಿಯ ಚರಿತೆಯು ಮಂಗಳವು ದೊರೆಯುವುದು ಚಿದಾನಂದಾತ್ಮ ಗುರುದಯದಿ, ಚಿದಾನಂದಾತ್ಮ ಗುರುದಯದಿ, ಚಿದಾನಂದಾತ್ಮ ಗುರುದಯದಿ.
ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮವೀರೇವ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯು ಮಹಿಮಾ ನಾಮ ಅಷ್ಟದಶೋಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ 18ಕಂ ಪದ 796ಕಂ ಮಂಗಲಮಸ್ತು.
ಈ ರೀತಿಯಾಗಿ ಶಿವ ನಂದಿಗೆ ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿಸಿದಾಗ ಎಲ್ಲರೂ ಕೂಡ ತುಷ್ಟರಾದರು. ಪ್ರಥಮರು ಆನಂದವಾಯಿತು. ದೇವಿ ಚರಿತ್ರೆಯನ್ನು ಕೇಳಿ ಸಿದ್ಧರು, ಸಾಧ್ಯರು, ಯತಿಗಳು, ಮುನಿಗಳು ಆ ನಂದಿ ದಶೆಯಿಂದ ಭೂಲೋಕವು ಕೂಡ ಪಾವನವಾಯಿತು. ದೇವಿ ಚರಿತ್ರೆ ಕೇಳಿ ಸಂತಸವಾಯಿತು ಅಂತ ತಿಳಿದುಕೊಂಡು ಶಿವಪಾರ್ವತಿಯರಿಗೆ ಮಂಗಲ ಆರತಿಯನ್ನು ಬೆಳಗುವುದರ ಮುಖಾಂತರವಾಗಿ ಪ್ರಥಮಗೆ ಸುರರಿಗೆ ನಾನಾ ಭುವನಕ್ಕೆ ನಂದಿಯ ದಶೆಯಿಂದ ಮಂಗಳವಾಯಿತು. ಪಾರ್ವತಿಯ ಚರಿತ್ರೆ ಕೇಳೋದ್ರ ಮುಖಾಂತರವಾಗಿ ಗುರು ಚಿದಾನಂದ ಅವಧೂತರ ದಯೆ ನಿಮ್ಮೆಲ್ಲರಿಗೂ ದೊರಕಿತು ಅನ್ನುವಂತಹ ಈ ಅಧ್ಯಾಯವನ್ನು ಇಲ್ಲಿ ತಿಳಿಯಪಡಿಸುತ್ತಾ ಒಟ್ಟು 794 ನುಡಿಗಳ 18 ಅಧ್ಯಾಯಗಳನ್ನು ನಿಮಗೆ 9 ದಿನಗಳಲ್ಲಿ ನಾವು ಬೋಧನೆ ಮಾಡ್ತಾ ಬಂದಿದ್ದೆ. ಸಮಯವನ್ನು ಅರಿತುಕೊಂಡು ಎಷ್ಟು ಬೋಧಿಸಬೇಕಷ್ಟನ್ನು ನಾವು ನಿಮಗೆ ಬೋಧಿಸ್ತಾ ಬಂದಿದ್ದೀವಿ ಅನ್ನೋಂಥ ಮಾತನ್ನು ತಿಳಿಸಿ, ಇವತ್ತು ಪುಣ್ಯ ನಂದಿಯ ದೆಸೆಯಿಂದ, ನಂದಿಯಿಂದ ಶಿವನ ಕಡೆ ಪಾರ್ವತಿ ಚರಿತ್ರೆ ಕೇಳುವಂಗಾಯ್ತು. ಹೌದಿಲ್ಲ? ಇವತ್ತ ಭೀಮರಾಯನ ಗುಡಿಯ ಎಲ್ಲ ಸದ್ಭಕ್ತರ ದೆಸೆಯಿಂದ ನಾವು ನೀವೆಲ್ಲರೂ ಕೂಡ ಪಾರ್ವತಿಯ ಚರಿತ್ರೆ ಕೇಳಿ ಧನ್ಯರಾದ್ವಿ ಅನ್ನುವಂಥ ಮಾತನ್ನು ತಿಳಿಸಿ, ಯಾರೆಲ್ಲ ಈ ಪುರಾಣವನ್ನು ಕೇಳಿದ್ದಿರೋ, ಯಾರೆಲ್ಲ ಈ ಪುರಾಣವನ್ನು ಪಠಣ ಮಾಡಿದ್ದಿರೋ, ಯಾರೆಲ್ಲ ಈ ಪುರಾಣಕ್ಕೆ ಪಟ್ಟಿ ಕೊಟ್ಟಿದ್ದೀರಿ, ದಾಸೋಹ ಮಾಡಿಸಿದ್ದೀರಿ, ದಾನ ಮಾಡಿರಿ, ಧರ್ಮ ಮಾಡಿರಿ, ಸೇವಾ ಮಾಡಿರಿ, ನಿಮ್ಮೆಲ್ಲರಿಗೂ ಕೂಡ ಆ ದ್ಯಾವಮ್ಮ ದೇವಿ ನಿಮ್ಮ ಮನೆತನಕ್ಕೆ ಸಿರಿಸುಖ ಸಂಪತ್ತು ಸೌಭಾಗ್ಯ ಕೊಟ್ಟು ಸದಾ ಕಾಪಾಡ್ತಾಳೆ. ಆ ತಾಯಿಯಲ್ಲಿ ನಂಬಿಕೆ ಇಡಿ ಅನ್ನುವಂಥ ಮಾತನ್ನು ತಿಳಿಸಿ.